ಕೈಲಾಸದಲ್ಲಿ ಪಾರ್ವತಿ ಪರಮಾತ್ಮರು ಒಂದು ಶಿವನ ಪ್ರಪಂಚ ಸುಂದರವಾಗಿರುವಂಥ ಸಮಯದೊಳಗೆ ದೇವಾನು ದೇವತೆಗಳು ಮುಕ್ಕೋಟಿ ದೇವತೆಗಳು ಬಂದರು. ಬಂದು ಬೇಡಾಕತ್ತಿದ್ರಂತೆಪ್ಪ, ಕ್ರೌಂಚ ಪರ್ವತದಲ್ಲಿ ಕ್ರೌಂಚ ರಾಕ್ಷಸ ತಾರಕಾಸುರರು ಆಳ್ವಿಕೆಯನ್ನು ಮಾಡಿ ನಮ್ಮ ನಮ್ಮ ಇರ್ತಕ್ಕಂಥ ಅಧಿಕಾರಗಳನ್ನು ಎಲ್ಲ ಕಸಿಕೊಂಡಿದ್ದಾರೆ. ಏನು ಮಾಡ್ತೀವೋ ಗೊತ್ತಿಲ್ಲ, ನಮಗೆ ಹೇಗಾದರೂ ಮಾಡಿ ಈ ಭೂಮಿಗೆ ಒಬ್ಬ ಒಳ್ಳೆಯ ನಿಮ್ಮಿಂದ ಒಬ್ಬ ಮಗ ಆಗಬೇಕಾಗಿದೆ. ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಮಗ, ಶೂರಾದಿ ಶೂರನಾಗಿರ್ತಕ್ಕಂಥ ಮಗನನ್ನು ನಮಗೆ ಬೇಕಾಗಿದೆ. ಅವನ ಸಂಹಾರವಾಗಬೇಕಾದ್ರೆ ನಿಮಗೆ ಮಗು ಹುಟ್ಟಬೇಕು. ಆ ಮಗನಿಂದಲೇ ಲೋಕ ಕಂಟಕರಾಗಿರ್ತಕ್ಕಂಥ ರಾಕ್ಷಸರಾದ ತಾರಕಾಸುರನ ಸಂಹಾರವಾಗಬೇಕಾಗಿದೆ. ಹಾಗಾಗಿ ಶಿವ ಪಾರ್ವತಿಯವರು ಸ್ವಲ್ಪ ದಿನಗಳ ಆದ ಬಳಿಕ ಆ ತಾಯಿ ಗರ್ಭಿಣಿ ಆಗ್ತಾಳೆ. ಪಾರ್ವತಿ ಗರ್ಭಿಣಿ ಆದಳು. ಮುಂದೆ ದಿನಗಳು ಕಳೆಯಿತು. ಕಳೆದ ಬಳಿಕ ಮುಂದೆ ಆ ತಾಯಿಗೆ ಒಂದು ಮಗು ಹುಟ್ಟುತ್ತದ. ಆದ್ರೆ ಅದು ಹುಟ್ಟುವಂತ ಹೇಗಿರ್ತದ ಅಂತ ತಿಳ್ಕೊಂಡ್ರೆ ಶಿವನ ತೇಜಸ್ಸನ್ನ ಇಟ್ಟಿರ್ತಕ್ಕಂಥ ಮಗು. ಆ ಮಗು ಏನಂತ ತಿಳ್ಕೊಂಡಂದ್ರ ಆ ಒಂದು ಪಾರ್ವತಿಯ ಗರ್ಭದಿಂದ ಜನಿಸಿರ್ತಕ್ಕಂಥ ಮಗು 6 ಮುಖಗಳನ್ನ ಒಳಗೊಂಡಿರ್ತಕ್ಕಂಥ ಮಗು, 12 ಕೈಗಳು, 18 ಕಣ್ಣುಗಳು ಒಳಗೊಂಡಿರ್ತಕ್ಕಂಥ ಒಬ್ಬ ಮಗ. ಅಂಥ ಮಗನಿಗೆ ಪಾರ್ವತಿ ತಾಯಿಯವರು ಜನ್ಮವನ್ನು ನೀಡುತ್ತಾರೆ. ಸಣ್ಣ ಮುಖ ಅಂತ ಕರೀತಾರೆ ಅವನು. 6 ಮುಖ ಮತ್ತು 12 ಕೈಗಳು, 18 ಕಣ್ಣುಗಳನ್ನು ಒಳಗೊಂಡಿರ್ತಕ್ಕಂಥವನ ಒಬ್ಬ ಮಗನಿಗೆ ಜನ್ಮವನ್ನು ನೀಡುತ್ತಾರೆ. ನೀಡಿದ ಬಳಿಕ ಮುಂದ ಅವನಿಗೆ ಏನಂತ ತಿಳ್ಕೊಂಡು ಕರೆದ್ರು? ಸಣ್ಣ ಮುಖ ಅಂತ ಕರೆದ್ರು. 6 ಮುಖ ಇರ್ತಕ್ಕಂಥ ಸಣ್ಣ ಮುಖ ಅಂತ ಕರೆದ್ರು. ಆದ್ರೆ ಅವನು ಏನಂತ ತಿಳ್ಕೊಂಡಂದ್ರ ಕೃತಿಕಿಯರು ಅಂತ ತಿಳ್ಕೊಂಡು 6 ಮಂದಿ ತಾಯಂದಿರು ಆ ಮಗುವಿಗೆ ಹಾಲು ಉಣಿಸ್ತಾರಂತ, ಕೃತಿಕಿಯರು ಅಂತ. ಕೃತಿಕಿಯರು 6 ಮಂದಿ ಏನಂತ ತಿಳ್ಕೊಂಡಂದ್ರೆ ಆ ಮಗುವಿಗೆ ಹಾಲು ಉಣಿಸಿ ಬೆಳೆಸ್ತಾರೆ. ಗಂಗಾ ನದಿಯ ತಟದಲ್ಲಿ ಬೆಳೆಸಿದ ಬಳಿಕ ಬೆಳಿತನ. ಬೆಳೆದ ಬಳಿಕ ಮುಂದೊಂದು ದಿನ ಶಿವ ಪಾರ್ವತಿಯವರು ಏನಂತ ತಿಳ್ಕೊಂಡಂದ್ರೆ ಮಗನನ್ನ ಅಲ್ಲಿ ಬಿಟ್ಟಿದ್ದೀವಿ, ಹಿಂಗಾಯ್ತಲ್ಲ ಅಂತ ತಿಳ್ಕೊಂಡು ಮಗ ಬೆಳೆದು ದೊಡ್ಡವನಾಗ್ತಾನೆ. ಆದ್ರೆ ಹೇಗಿದ್ದ ಅಂತ ತಿಳ್ಕೊಂಡಂದ್ರೆ ಸಣ್ಣ ಮುಖ, 6 ಮುಖವೇ ಇರ್ತದಲ್ಲ, 6 ದೇಹಗಳನ್ನ ಒಳಗಂಡು ಒಂದೊಂದು ದೇಹ ಒಂದೊಂದು ದೇಹದಲ್ಲಿ ಹೋಗಿ 6 ಮಂದಿ ಕೃತಿಕೆಯರ ಹತ್ರ ಹೋಗಿ ಹಾಲನ್ನು ಹುಂಡು ಬರ್ತಿದ್ದಂತೆ. ಹಾಲನ್ನು ಹುಂಡು ಬರ್ತಿದ್ದ. 6 ಕೃತಿಕೆಯರ ಹೆಣ್ಣು ಮಕ್ಕಳಲ್ಲಿ ಹೋಗಿ 6 ದೇಹವನ್ನು ಒಳಗೊಂಡು ಹುಂಡು ಹುಂಡು ಹಿಂಗೆ ಬರ್ತಿದ್ದ. ಮುಂದ ಅದೇನಾಯ್ತು ಅಂತ ತಿಳ್ಕೊಂಡಂದ್ರೆ ಶಿವ ಪಾರ್ವತಿ ಮಗನನ್ನ ಕರ್ಕೊಂಡು ಬರಬೇಕಂತ ತಿಳ್ಕೊಂಡು ಗಂಗಾ ನದಿಯ ತಟದಲ್ಲಿ ಹೋಗ್ತಾರಂತ.
ಆ ಆರು ಮಕ್ಕಳನ್ನ ಆ ತಾಯಿ ಏನಂತ ತಿಳ್ಕೊಂಡಂದ್ರ ಈ ರೀತಿ ಒಳಗ ಆರು ಮಕ್ಕಳನ್ನ ಅಪ್ಪಿಕೊಂಡ್ಲು. ಆರು ಮಕ್ಕಳನ್ನ ಅಪ್ಪಿಕೊಂಡು ಆ ತಾಯಿ ಪಾರ್ವತಿ ದೇವಿಯವರು ತಾನು ಎದೆ ಹಾಲನ್ನು ಉಣಿಸ್ತಾಳೆ. ಆರು ದೇಹಗಳು ಬೇರೆ ಬೇರೆ ಆಗಿರುವಂತ ರೂಪದೊಳಗ ಒಂದೇ ದೇಹ ಆರು ಮುಖಗಳಾಗ್ತವೆ. ಒಂದೇ ದೇಹ ಆರು ಮುಖಗಳು, 12 ಕೈ 18 ಕಣ್ಣುಗಳನ್ನು ಒಳಗೊಂಡಿರ್ತಕ್ಕಂಥವನಾಗ್ತಾನೆ. ಅವಾಗ ಶಿವ ಪಾರ್ವತಿಯವರು ಆ ಸಣ್ಮುಖನನ್ನ ಕರೆದುಕೊಂಡು ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಿರ್ತಾರ. ಕೃತಿಕಿಯರು ಹೇಳ್ತಾರ, ನಮ್ಮನ್ನು ಬಿಟ್ಟು ಹೋಗಬೇಡ ಸಣ್ಮುಖ, ನಮ್ಮನ್ನು ಬಿಟ್ಟು ಹೋಗಬೇಡ ಕಾರ್ತಿಕ ಅಂತ ತಿಳ್ಕೊಂಡು ಹಿಂಗಂತಿರ್ತಾರ. ಮತ್ತ ಆ ಕೃತಿಕಿಯರನ್ನ ಕರೆದುಕೊಂಡು ಕಾರ್ತಿಕ ಅವನ ಏನ್ ಮಾಡ್ತಾನೆ, ಕೈಲಾಸ ಕರ್ಕೊಂಡು ಬಂದ ಅಂತ ತಿಳ್ಕೊಂಡಂತಾರ. ಅವಾಗ ಹಾಗೆ ಕೃತಿಕಿಯರು ಜೋಪಾನ ಮಾಡಿ ಹಾಲುಣಿಸಿ ಬೆಳೆಸಿದ್ದಕ್ಕಾಗಿ ಆ ಸಣ್ಣ ಮುಖನಿಗೆ ಇನ್ನೊಂದು ಹೆಸರೇನು ಕರೀತಾರ, ಕಾರ್ತಿಕೇಯ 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 ಅಂತ ಕರ್ಕೊಂಡು ಬರ್ತಾರೆ. ಕಾರ್ತಿಕೇಯ ಅಂತ ಕರೀತಾರೆ ಅವನಿಗೆ. ಮತ್ತ ಅವನು ಏನಂತ ತಿಳ್ಕೊಂಡಂದ್ರೆ ಕೈಲಾಸದ ಒಳಗೆ ಕರ್ಕೊಂಡು ಹೋದ್ರು. ಹೋದ ಬಳಿಕ ಮುಂದ ಬೆಳೀತಾ ಬೆಳೀತಾ ಅವನಿಗೆ ಎಲ್ಲ ಯುದ್ಧ ಏನು ನಡಿಬೇಕಾಗಿತ್ತಲ್ಲ, ಹುಟ್ಟುವಾಗಲೇ ಅವನು ಅವತಾರಿಕ ಪುರುಷ, ಹುಟ್ಟುವಾಗಲೇ ಸಂಹಾರ ಮಾಡುವುದಕ್ಕಾಗಿ ಬಂದಿರತಕ್ಕಂಥವನು ಬೆಳೆದ ದೊಡ್ಡವನಾಗ್ತಾನೆ. ಬೆಳೆದ ದೊಡ್ಡವನಾದ ಬಳಿಕ ಏನಂತ ತಿಳ್ಕೊಂಡಂದ್ರ ದೇವಾನ ಮುಕ್ಕೋಟಿ ದೇವತೆಗಳೆಲ್ಲರೂ ಕೂಡ ಬರ್ತಾರಂತ, ವಿಷ್ಣು ಬ್ರಹ್ಮರು ಎಲ್ಲರೂ ಕೂಡ ಬಂದು ಹೇಳ್ತಾರಂತ, ಹೇ ಪರಮಾತ್ಮನೇ, ಹೇ ಶಿವನೇ, ಲೋಕಕಂಟಕರಾಗಿರ್ತಕ್ಕಂಥ ಕ್ರೌಂಚ ಪರ್ವತ ಅಂತ ತಿಳ್ಕೊಂಡ್ರೆ ಅದು ಬೇರೆ ಎಲ್ಲಿ ಇಲ್ಲ, ಆ ಶ್ರೀಶೈಲ ಗಿರಿಯೇ ಅದು ಕ್ರೌಂಚ ಪರ್ವತವನ್ನಾಗಿ ಮಾಡಿಕೊಂಡಿದ್ರು ತಾರಕಾಸುರ. ಆ ತಾರಕಾಸುರರು ಏನ್ ಮಾಡಿದ್ರು, ಈಗೇನು ಶ್ರೀಗಿರಿ ಐತಲ್ಲ ಶ್ರೀಶೈಲ ಬೆಟ್ಟ, ಆ ಶ್ರೀಶೈಲ ಬೆಟ್ಟವನ್ನ ಏನ್ ಮಾಡ್ತಾರೆ ಅಂತ ತಿಳ್ಕೊಂಡ್ರೆ ಸುಮಾರು ಆ ಶ್ರೀಶೈಲಿಂದ ಹಿಡ್ಕೊಂಡು ಎಲ್ಲಿವರೆಗೆ ಬರ್ತದ ಅಂತ ತಿಳ್ಕೊಂಡ್ರೆ ಸುಮಾರು ಬಳ್ಳಾರಿ ಹಿಂಗ್ ಕಡೆ ಹಿಂಗಲ್ಲ ಅಲ್ಲಿವರೆಗೂ ಕೂಡ ಬರ್ತೈತೆ. ಅದು ಕ್ರೌಂಚ ಪರ್ವತ ಅಂತ ಕರ್ಕೊಂಡು ಬರ್ತಾರೆ ಅದಕ್ಕೆ. ಆ ಕ್ರೌಂಚ ಪರ್ವತವನ್ನ ಹೀಗಿರುವಂತ ಸಮಯದೊಳಗೆ ಏನಂತ ತಿಳ್ಕೊಂಡ್ರೆ ಅವನನ್ನ ಬೆಳೆಸಿದ ಬಳಿಕ ಮುಂದ ಲೋಕಕಂಟಕರಾಗಿರ್ತಕ್ಕಂಥ ತಾರಕಾಸುರರನ್ನ ನೀ ಸಂಹಾರ ಮಾಡಬೇಕು ಅಂತ ತಿಳ್ಕೊಂಡು ಹಿಂಗ ಅಂತಾರೆ. ಸಂಹಾರ ಮಾಡಬೇಕು, ನಿನ್ನಿಂದ ಅವರು ಸಂಹಾರ ಹಾಗೆ ಹಾಕ್ತಾನೆ, ನೀನು ಸಂಹಾರ ಮಾಡಬೇಕಂತ ತಿಳ್ಕೊಂಡು ಎಲ್ಲರೂ ಹೇಳಿದ ಬಳಿಕ ಅವರಿಂದ ವಿಷ್ಣು ಬ್ರಹ್ಮಾದಿಗಳು ಮುಕ್ಕೋಟಿ ದೇವತೆಗಳು ಕೂಡ ಎಲ್ಲರೂ ನಿಂತುಕೊಂಡು ಏನ್ ಮಾಡ್ತಾರೆ, ಕ್ರೌಂಚ ಪರ್ವತದಲ್ಲಿ ಹೋಗಿ ಯುದ್ಧವನ್ನ ಮಾಡ್ತಾರೆ. ಕ್ರೌಂಚ ಪರ್ವತದಲ್ಲಿ ಯುದ್ಧವನ್ನ ಮಾಡ್ತಾನೆ. ಕ್ರೌಂಚ ಪರ್ವತದಲ್ಲಿ ಯುದ್ಧವನ್ನ ಮಾಡಿದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಕೊನೆಗೂ ಕೂಡ ಕ್ರೌಂಚ ಅಂತಕ್ಕಂಥ ರಾಕ್ಷಸನನ್ನ ಸಂಹಾರ ಮಾಡ್ತಾರೆ. ನಂತರ ಏನಂತ ತಿಳ್ಕೊಂಡಂದ್ರೆ ತಾರಕಾಸುರ ಬಹಳಷ್ಟು ಬಲಿಷ್ಠನಾಗಿರ್ತಕ್ಕಂಥವನು ತಾರಕಾಸುರ, ಯಾರಿಂದಲೂ ಕೂಡ ನನಗೆ ಸಾವು ಬರಬಾರ್ದು ಅಂತ ತಿಳ್ಕೊಂಡು ತಪಸ್ಸು ಮಾಡಿ ತನ್ನ ಆಯುಷ್ಯವನ್ನ ಪಡೆದುಕೊಂಡಿರ್ತಕ್ಕಂಥವನು ತಾರಕಾಸುರ. ಯಾರಿಂದಲೂ ಕೂಡ ನನಗೆ ಸಾವು ಬರಬಾರ್ದಂತ ತಿಳ್ಕೊಂಡು ಇರುವಂತ ಸಮಯದೊಳಗ ಅದೇ ಒಂದು ಕ್ರೌಂಚನನ್ನ ಸಂಹಾರವಾದ ಬಳಿಕ ಉಳಿದಿರ್ತಕ್ಕಂಥ ಮುಕ್ಕೋಟಿ ದೇವತೆಗಳನ್ನ ಒಳಗೊಂಡು ಏನ್ ಮಾಡ್ತಾರೆ, ಎಲ್ಲರನ್ನ ಕರೆದುಕೊಂಡು ಆ ತಾರಕಾಸುರನನ್ನ ಸಣ್ಣಮುಖನಾಗಿರ್ತಕ್ಕಂಥವನು, ಕುಮಾರನಾಗಿರ್ತಕ್ಕಂಥವನು ತಾರಕಾಸುರನನ್ನ ಸಂಹಾರ ಮಾಡ್ತಾನೆ.
ತಾರಕಾಸುರನ ಸಂಹಾರ ಮಾಡಿದ ಬಳಿಕ ಎಲ್ಲರೂ ಕೂಡ ಜೈಘೋಷ ಮಾಡ್ತಾರೆ. ಷಣ್ಮುಖ ವಿಜಯೀ ಭವ, ಕಾರ್ತಿಕೇಯ ವಿಜಯೀ ಭವ, ಕುಮಾರ ವಿಜಯೀ ಭವ ಅಂತ ತಿಳ್ಕೊಂಡು ಎಲ್ಲರೂ ಜಯಘೋಷವನ್ನ ಮಾಡ್ತಾರೆ. ಎಲ್ಲರಿಗೂ ಖುಷಿ ಆಗ್ತದ. ಯಾಕಂತ ತಿಳ್ಕೊಂಡು ಅಂದ್ರೆ ಲೋಕ ಕಂಟಕನಾಗಿರುವಂತ ತಾರಕಾಸುರ ಇಷ್ಟು ದಿನಗಳ ಪರ್ಯಂತರ ನಮ್ಮ ಪದವಿಗಳನ್ನ ಕಸಿದುಕೊಂಡಿದ್ದ, ನಮಗೆ ಶಿವನ ಪುತ್ರನಾಗಿರ್ತಕ್ಕಂಥ ಸಣ್ಮುಖನಿಂದ ಮತ್ತೆ ನಮಗೆ ಪದವಿಗಳು ಸಿಕ್ಕುವಲ್ಲ ಅಂತ ತಿಳ್ಕೊಂಡು ಮುಕ್ಕೋಟು ದೇವತೆಗಳೆಲ್ಲರೂ ಕೂಡ ಪುಷ್ಪದ ಮಳೆಗಳನ್ನು ಸುರಿಸಿದರಂತ. ಆ ಒಂದು ಷಣ್ಮುಖನಿಗೆ ವಿಶ್ವಕರ್ಮನಾಗಿರ್ತಕ್ಕಂಥವನು ಸುಂದರವಾಗಿರ್ತಕ್ಕಂಥ ಒಂದು ಮನೆಯನ್ನು ನಿರ್ಮಾಣ ಮಾಡ್ತಾನಂತೆ. ಅಲ್ಲೇ ಎಲ್ಲಿ? ಶ್ರೀಶೈಲ ಬೆಟ್ಟದೊಳಗನೆ. ಶ್ರೀಶೈಲ ಬೆಟ್ಟದೊಳಗನೆ ಏನ್ ಮಾಡ್ದ? ಸುಂದರವಾಗಿರ್ತಕ್ಕಂಥ ವಿಶ್ವಕರ್ಮವನ್ನು ನಿರ್ಮಾಣ ಮಾಡಿದ. ಅವನಿಗೋಸ್ಕರ ನೀನು ಇಂಥವನ ದೀಪ ನಿನಗೋಸ್ಕರ ನಾನು ನಿರ್ಮಾಣ ಮಾಡಿ ಕಟ್ಟಿ ಕೊಡುತ್ತೇನೆ ಅಂತ ತಿಳ್ಕೊಂಡು ಸುಂದರವಾದ ಒಂದು ಅರಮನೆಯನ್ನು ಕಟ್ಟಿದನಂತ. ಅದೇ ಅರಮನೆ ಒಳಗೆ ಇರ್ತಿದ್ದ ಯಾರೋ ಕುಮಾರ ಅಂತಾರೆ, ಸಣ್ಣ ಮುಖ ಅಂತ ತಿಳ್ಕೊಂಡು ಕರೀತಾರೆ. ಅಲ್ಲೇ ಇರ್ತಿದ್ದ. ಇರುತ್ತಾ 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 ಏನಾಯ್ತು ಅಂತ ತಿಳ್ಕೊಂಡು ಅಂದ್ರೆ ಮುಂದ ಅಲ್ಲಿ ಕೈಲಾಸದೊಳಗೆ ಒಂದು ದಿನ ಶಿವ ಪಾರ್ವತಿ ಸ್ನಾನ ಮಾಡ್ಬೇಕಾದ್ರೆ ದಿನನಿತ್ಯ ಹಿಂಗ ದಡ ದಡ ಬಂದ್ಬಿಡವಂತ. ಯಾರು? ಪರಮಾತ್ಮ. ಹಿಂಗ ಬರ್ಬೇಕಾದ್ರ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ಯೋಚನೆ ಮಾಡ್ದ ಪಾರ್ವತಿ ಏನ್ ಮಾಡ್ತಾಳ, ತನ್ನ ಮೈ ಒಳಗಿರ್ತಕ್ಕಂಥ ಒಂದಿಷ್ಟು ಗಂಧವನ್ನು ತೆಗೆದುಕೊಂಡು ಮೈ ಒಳಗಿರ್ತಕ್ಕಂಥದ್ದನ್ನ ತೆಗೆದು ಒಂದು ಸುಂದರವಾಗಿರ್ತಕ್ಕಂಥ ಒಂದು ಇದನ್ನು ಮಾಡಿದ್ಲಂತ ತಾಯಿ ಪಾರ್ವತಿ. ಏನು? ಒಂದು ಮಗುವನ್ನ ಮಾಡಿದ್ಲು. ಸುಂದರವಾಗಿರ್ತಕ್ಕಂಥ ಮಗು. ಕಾಲುಗಳನ್ನು ಮಾಡಿದ್ಲು, ಕೈಗಳನ್ನ ಮಾಡಿದ್ಲು, ಮುಖವನ್ನ ಮಾಡಿದ್ಲು, ಎಲ್ಲಗಳನ್ನ ತನ್ನ ಮೈ ಒಳಗಿರ್ತಕ್ಕಂಥ ಏನು ಗಂಧ ಗೊತ್ತಾಕೈತಲ್ಲ, ನಾ ಹೇಳೋ ಮಾತು ಅರ್ಥ ಆಕೈತೆ. ಗಂಧ, ಅದಕ್ಕೆ ಗಂಧ ಅಂತ ತಿಳ್ಕೊಂಡು ಬಳಸ್ತಾರೆ ಗ್ರಂಥ ಭಾಷೆದೊಳಗೆ. ಆ ಒಂದು ಮೈ ಒಳಗಿರ್ತಕ್ಕಂಥ ಗಂಧವನ್ನು ತೆಗೆದುಕೊಂಡು ಸುಂದರವಾಗಿರ್ತಕ್ಕಂಥ ಒಂದು ಮಗುವನ್ನು ಮಾಡಿ ಏನ್ ಮಾಡ್ತಾಳ, ಅದಕ್ಕೆ ಜೀವ ಕಳೆ ತುಂಬ್ತಾಳ. ಜೀವ ಕಳೆಯನ್ನ ತುಂಬಿ ಒಂದು ಸುಂದರವಾಗಿರುವಂತ ಬಾಲಕನ ನಿರ್ಮಾಣ ಮಾಡಿ, ನೋಡಪ್ಪ ನೀನೇ ನನ್ನ ಮಗ, ನಾನೇ ನಿನ್ನ ತಾಯಿ, ನಾನು ಸ್ನಾನ ಮಾಡ್ತಿರ್ತೀನಿ, ನಾನು ಸ್ನಾನ ಮಾಡ್ಬೇಕಾದ್ರೆ ಯಾರನ್ನೂ ಕೂಡ ಒಳಗಡೆ ಬಿಡಬೇಡ ಅಂತ, ಯಾರನ್ನೂ ಕೂಡ ಒಳಗಡೆ ಬಿಡಬೇಡ ಅಂತ ತಿಳ್ಕೊಂಡು ಹೇಳಿದ ಬಳಿಕ ಆಯ್ತಮ್ಮ ಅಂತ ತಿಳ್ಕೊಂಡು ಆಗ್ಲಿ ಅಂತ ತಿಳ್ಕೊಂಡು ಅಲ್ಲೇ ಕೂತ್ಕೊಂಡ. ಒಳಗಡೆ ಪಾರ್ವತಿ ಸ್ನಾನ ಮಾಡಕತ್ತಿದ್ದು. ಪರಮಾತ್ಮ ದಡದಡನೇ ಬರಕತ್ತಿದ್ದ. ಹೊರಗಡೆ ನಂದೀಶ್ವರ ಇದ್ದ, ಆದ್ರೆ ನಂದೀಶ್ವರನಿಗೆ ಈ ವಿಷಯ ಗೊತ್ತಿರಲಿಲ್ಲ. ದಡದಡನೆ ಬಂದ. ಬರೋದ್ರೊಳಗಾಗಿ ಇವ ಬಾಗಲ್ದಾಗ ನಿಂತುಕೊಂಡಿದ್ದ. ಏ ಒಳಗಡೆ ಹೋಗಂಗಿಲ್ಲ ಅಂದ. ಏ ನೀ ಯಾರು ಅಂದ. ನೀ ಯಾರು ಅಂತ ತಿಳ್ಕೊಂಡು ಕೇಳ್ತಿಲ್ಲ, ನಮ್ಮವ್ವ ನನಗೆ ಇಲ್ಲಿ ಕುಂದ್ರಸ್ಯಾಳ, ನಮ್ಮವ್ವ ಸ್ನಾನ ಮಾಡಾಕತ್ತಾಳ ಅಂದವ. ನಮ್ಮವ್ವ ಜಳಕ ಮಾಡಾಕತ್ತಾಳ, ನನ್ನ ತಾಯಿ ಜಳಕ ಮಾಡಾಕತ್ತಾಳ, ಅದಕ್ಕೆ ಒಳಗಡೆ ಯಾರನ್ನ ಬಿಡಬೇಡ ಅಂತ ತಿಳ್ಕೊಂಡಂದ. ಹಂಗಂದ ಬಿಡ್ಲಿಕ್ಕೆ ಪರಮಾತ್ಮ ಅಂದ, ನೀ ಯಾರು, ಯಾವಾಗ ಬಂದಿ ನೀನು ಅಂದವ. ನೀ ಯಾವಾಗ ಬಂದಿಯೋ ಅಂತ ತಿಳ್ಕೊಂಡಂದ ಬಳಿಕವ ಅಂತ ತಿಳ್ಕೊಂಡಂದ, ನಾನು ನಿನ್ನ ನೋಡೇ ಇಲ್ಲ, ನಮ್ಮವ್ವ ನನ್ನ ಇಲ್ಲಿ ಕುಂದ್ರಸ್ಯಾಳ, ಏನ್ ಮಾಡ್ತೀವಿ ಗೊತ್ತಿಲ್ಲ, ನೀನು ಒಟ್ಟು ಒಳಗಡೆ ಹೋಗಂಗಿಲ್ಲ. ಏನೋ ನಾನು ಪಾರ್ವತಿಯ ಪತಿ ಅದೀನಿ, ನಾನು ಪಾರ್ವತಿ ಗಂಡದೀನಿ ಅಂತ ತಿಳ್ಕೊಂಡಂದ. ನನಗದೆಲ್ಲ ಗೊತ್ತಿಲ್ಲ ಅಂದವ. ನೀ ಪಾರ್ವತಿ ಗಂಡದಿಯೋ, ನಾ ಯಾರ ಗಂಡ ಗೊತ್ತಿಲ್ಲ, ನಮ್ಮವ್ವ ಅಂತ ಹೇಳ್ಯಾಳ, ನೀನು ಹೊಳಗೆ ಬಿಡಬೇಡ ಅಂತ ತಿಳ್ಕೊಂಡು ಹೇಳ್ಯಾಳ, ನಾ ನಿನ್ನ ಮಾತ್ರ ಹೊಳಗೆ ಬಿಡಂಗಿಲ್ಲ, ಒಳಗೆ ಹೋಗಕ್ಕೆ ಅವಕಾಶ ಇಲ್ಲ, ನಡಿ ಹೊರಗೆ ಅಂದವ. ಅವು ಸಿಟ್ಟು ಬಂತು ಪರಮಾತ್ಮ, ಅಲ್ಲ ಇವನ ನಾನು ಹೊಳಗೆ ಓಡ್ಬೇಡ ಅಂತ ತಿಳ್ಕೊಂಡಂತಾನಲ್ಲ, ಇವು ಎಷ್ಟಿರ್ಬೇಕು ಇವಾಗ ಸೊಕ್ಕಂತ ತಿಳ್ಕೊಂಡು ಏನ್ ಮಾಡಿದ, ತನ್ನ ಕೈ ಒಳಗಿರುವ ತ್ರಿಶೂಲನ ತಗೊಂಡು ಚೆಂಡ ಹಾರಿಸಿದವ. ಯಾವಾಗ ಚೆಂಡ ಹಾರಿಸಿದ ಬಳಿಕ ಅಲ್ಲಿರ್ತಕ್ಕಂಥ ಮುಕೋಟ್ ದೇವಾನ ದೇವತೆಗಳೆಲ್ಲ ಇದು ನೋಡಕತ್ತಿದ್ರು, ಏನು ಅನ್ನವುತ್ತ ಆಯ್ತಿಲ್ಲ ಹಿಂಗ ಅಂತ ತಿಳ್ಕೊಂಡು ಅನ್ನೋದ್ರಾಗ ಯಾವಾಗ ಪಾರ್ವತಿ ಸ್ನಾನ ಮಾಡ್ಕೊಂಡು ಹಿಂಗ್ ಹೊರಗೆ ಬರ್ತಾಳೆ, ಬಂದ ಬಳಿಕ ತನ್ನ ಪ್ರೀತಿಯ ಪುತ್ರನಾಗಿರ್ತಕ್ಕಂಥ ಯಾವಾಗ ಚೆಂಡನ ಕತ್ತರಿಸಿದ್ನೋ ಪರಮಾತ್ಮ ಬಹಳ ಕೋಪಿಷ್ಠಳಾದು. ಹೇ ಪರಮಾತ್ಮ, ಎಂತ ಕೆಲಸ ಮಾಡಿದಿ, ನನ್ನ ಪ್ರೀತಿಯ ಪುತ್ರನಾಗಿರ್ತಕ್ಕಂಥವನು ನಾನು ಯಾರಾದ್ರೂ ಸ್ನಾನ ಮಾಡ್ಬೇಕಾದ್ರೆ ಯಾರು ಬರಬಾರ್ದು ಅಂತ ತಿಳ್ಕೊಂಡು ನನ್ನ ಒಂದು ಮೈ ಒಳಗಿರ್ತಕ್ಕಂಥ ಗಂಧದಿಂದ ತಯಾರ ಮಾಡಿರ್ತಕ್ಕಂಥ ನನ್ನ ಪ್ರೀತಿಯ ಪುತ್ರನನ್ನ ನೀ ಕೊಂದಿಲ್ಲ ಅಂತ ತಿಳ್ಕೊಂಡು ಕೋಪಿಷ್ಠಳಾಗ್ತಾಳೆ. ಕೋಪಿಷ್ಠಳಾಗಿ ಅಳಾಕತ್ತಿಲ್ಲ, ದುಃಖಿತಳಾಗ್ತಾಳೆ. ನನಗ ನನ್ನ ಮಗ ಬೇಕು, ಏನ್ ಮಾಡ್ತೀಯೋ ಗೊತ್ತಿಲ್ಲ, ನನಗ ಮಗ ಬೇಕು ಅಂತ ತಿಳ್ಕೊಂಡ ಬಳಿಕ ಎಲ್ಲಾ ದೇವಾನ ದೇವತೆಗಳಿಗೆ ಹೇಳಿದ್ರಂತ, ನೋಡಪ್ಪ ಹೋಗ್ರಿ ಅದು ಎಲ್ಲೈತಿ ನೋಡ್ರ ರುಂಡ ಹುಡ್ಕೊಂಬರ್ರಿ ಅಂತ ತಿಳ್ಕೊಂಡಂದ ಬಳಿಕ ಹುಡುಕ್ಯಾಡಿದ್ರೆ ಸಿಗ್ಲೇ ಇಲ್ಲ ಅಂತದು. ಏನ್ರಿ ಹುಡುಕ್ಯಾಡಕತ್ತಿದ್ರಂತ ಸಿಗ್ಲಿಲ್ಲ ಅಂತ. ಅವಾಗ ಆ ಕಡೆ ಈ ಕಡೆ ಬಂದು ಕೇಳಕತ್ತಿರ, ಇಲ್ರಿ ಸಿಗ್ಲಿಲ್ಲ ಅಂತ ತಿಳ್ಕೊಂಡಂದಾಗ ಉತ್ತರ ಮುಖವಾಗಿ ಮಲಗಿರುವಂತ ಒಂದು ಆನೆಯನ್ನ ರುಂಡ ತೆಗೆದುಕೊಂಡು ಬರ್ರಿ ಅಂತ ತಿಳ್ಕೊಂಡಂದ ಬಳಿಕ ಉತ್ತರ ಮುಖವಾಗಿ ಮಲಗಿರ್ತಕ್ಕಂಥ ಒಂದು ಆನೆಯ ರುಂಡವನ್ನ ಕಡದು ಏನ್ ಮಾಡ್ತಾರ, ತಗೊಂಬಂದು ಅವನಿಗೆ ಏನ್ ಮಾಡಿದ್ರು, ಬ್ರಹ್ಮ ತಗೊಂಡು ಬಂದ, ಬ್ರಹ್ಮನ ಕರ್ಕೊಂಡು ಬಂದ್ರು. ಬ್ರಹ್ಮ ತಗೊಂಡ್ಬಂದು ಆ ಹುಡುಗನಿಗೆ ಆನೆಯ ಮುಖವನ್ನ ಜೋಡಿಸಿದ್ರು. ಜೋಡಿಸಿದ ಬಳಿಕ ಪಾರ್ವತಿಯ ಪುತ್ರ, ಪಾರ್ವತಿಯ ಪ್ರೀತಿಯ ಪಾತ್ರನಾಗಿರ್ತಕ್ಕಂಥ ಮಗುವೇ ಅವನು ಅವತ್ತಿನಿಂದ ಏನಂತ ತಿಳ್ಕೊಂಡಾದ, ಏನಾದ, ಗಣಪತಿಯಾದ, ವಿಘ್ನ ವಿನಾಶಕಾದ. ಅವಾಗ ತಾಯಿ ಏನಂತ ತಿಳ್ಕೊಂಡಂದ್ರ ಅವನಿಗೆ ವಿಘ್ನ ವಿನಾಶಕನಿಗೆ ಒಂದು ವರವನ್ನು ಕೊಟ್ಲು. ಪರಮಾತ್ಮನ ಮುಖಾಂತರವಾಗಿ ಹೇಳ್ತಾರೆ ಏನಂತ, ಎಲ್ಲೋ ಪರಮಾತ್ಮ ನೀ ಮಾಡಿರ್ತಕ್ಕಂಥ ತಪ್ಪಿಗಾಗಿ ಏನಂತ ತಿಳ್ಕೊಂಡಂದ್ರ ಇವ ನನ್ನ ಮಗ ಗಣಪತಿ ನನ್ನ ಬಿಟ್ಟು ಎಲ್ಲಿ ಹೋಗಂಗಿಲ್ಲ, ನನ್ನನ್ನ ನಿನ್ನನ್ನ ಪೂಜಾ ಮಾಡುವುದಕ್ಕಿಂತ ಮೊದಲ ನನ್ನ ಮಗನನ್ನ ಪೂಜಾ ಮಾಡಿದ ಬಳಿಕ ನನ್ನ ಪೂಜಾ ಮಾಡ್ಬೇಕಂತ ತಿಳ್ಕೊಂಡಂದ್ಲಾಕಿ. ನನ್ನನ್ನ ನಿನ್ನನ್ನ ಪೂಜಾ ಮಾಡುವುದಕ್ಕಿಂತ ಮೊದಲ ನನ್ನ ಮಗನನ್ನ ಪೂಜಾ ಮಾಡಿದ ಬಳಿಕ ನೀವು ಪೂಜೆಗೊಳ್ಳಬೇಕು. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅವೇನಂತ ತಿಳ್ಕೊಂಡಂದ್ರ ವಿಘ್ನ ವಿನಾಶಕ. ಅವನು ಪೂಜಾ ಮಾಡ್ಲಿಲ್ಲ ಅಂದ್ರ, ಯಪ್ಪ ವಿಘ್ನೇಶ್ವರನ ಪೂಜಾ ಮಾಡ್ಲಿಲ್ಲ ಅಂದ್ರೆ ಕಷ್ಟ ಬರ್ತೈತೆ, ಮೊದಲಾಗ ಅವಾಗ ಪೂಜೆ ಮಾಡೋದು, ಮೊದಲು ಅವು ಪೂಜೆ ಮಾಡಿದ ಬಳಿಕ ಮತ್ತೆಲ್ಲ ಉಳಿದು ದೇವರಿಗೆ ಪೂಜೆ ಮಾಡ್ಕೊಂತ ಬರ್ತೀವಿ. ಹಂಗ ಪ್ರೀತಿಯ ಪುತ್ರನಾಗಿ ಬೆಳೆದ ಯಾರು, ಗಣಪತಿ ಬೆಳೆದ. ಪ್ರೀತಿಯ ಪುತ್ರನಾಗಿ ಬೆಳೆದ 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 ಬಳಿಕ ಬಹಳಷ್ಟು ಮಕ್ಕಳ ಮೇಲೆ ಬಹಳಷ್ಟು ವ್ಯಾಮೋಹಿತಳಾಗಿರ್ತಕ್ಕಂಥ ಪಾರ್ವತಿ ಮತ್ತು ಸಣ್ಮುಖನ ಮೇಲೆ ಕೂಡ ಬಹಳಷ್ಟು ಪ್ರೀತಿ ಇತ್ತು. ಮತ್ತು ಪ್ರೀತಿ ಇರ್ತಕ್ಕಂಥ ತಾಯಿಯ ಕರ್ತವ್ಯ ಏನಂತ ತಿಳ್ಕೊಂಡ್ರೆ ಮಕ್ಕಳನ್ನ ಬೆಳೆಸುವಂಥ ಕರ್ತವ್ಯ ಇರ್ತೈತೆ. ಬರೀ ಮಕ್ಕಳನ್ನ ಹೇರುವುದಷ್ಟೇ ಅಲ್ಲ, ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ಬಹಳ ಮುಖ್ಯ ಇರ್ತೈತ್ರಿ. ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು, ಮಕ್ಕಳನ್ನ ಯಾವ ರೀತಿ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನುವುದನ್ನ ತಾಯಿಯಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ಅದು. ಶರಣರ ತಾಯಂದ್ರ, ನೀವೇನು ಮಕ್ಕಳನ್ನ ಹೇರುವುದಷ್ಟೇ ಅಲ್ಲ, ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ಬಹಳಷ್ಟು ಮುಖ್ಯ ಇರ್ತೈತಿ. ನೀವು ಹೆಂಗ ಸಂಸ್ಕಾರ ಕೊಡ್ತಿರಲ್ಲ ಆ ರೀತಿ ಒಳಗ ಮಕ್ಕಳು ಬೆಳಿತಾವ. ಯಾಕೆ ಅಂತ ತಿಳ್ಕೊಂಡಂದ್ರ ಮನೆಯೇ ಮೊದಲ ಪಾಠಶಾಲಿ ಹೇಳ್ತಾರೆ ಏನ್ರಿ, ಜನನಿ ತಾನು ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ನಾವು ನೀವೆಲ್ಲ ಧನ್ಯರು. ಜನನಿಯಿಂದ ಯಾರು ಪಾಠ ಕಲ್ತಿರಲ್ಲ ನೀವೆಲ್ಲರೂ ಧನ್ಯರಿದ್ರಿ. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದಿರ ಅಂದ್ರೆ ನೀವು ತಾಯಿಯ ಸಂಸ್ಕಾರವನ್ನು ಪಡ್ಕೊಂಡವ್ರೇ ನೀವು ಇಂಥ ಕಾರ್ಯಕ್ರಮ ಬರ್ತಾರ, ಉಳಿದವ್ರು ಯಾರು ಬರೋಕ್ಕಾಗಂಗಿಲ್ಲ. ಅಂಥವ್ರು ಮಾತ್ರ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಯಾಕಂತ ತಿಳ್ಕೊಂಡ್ರೆ ಇದು ಜನನಿಯಿಂದ ಸಂಸ್ಕಾರ ಪಟ್ಟಿರ್ತಕ್ಕಂಥದ್ದು ಅಂತ ತಿಳ್ಕೊಂಡಂತಾರ. ಹಾಗಾಗಿ ಜನನಿಯೇ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಅಂತ ತಿಳ್ಕೊಂಡು ಕರೀತಾರ. ಹಾಗಾಗಿ ಏನಂತ ತಿಳ್ಕೊಂಡಂದ್ರ ಜನನಿಯಾಗಿರ್ತಕ್ಕಂಥವಳು ಏನು ಕರ್ತವ್ಯ ಏನಿದೆ ಅಂತ ತಿಳ್ಕೊಂಡ್ರೆ ಜನನಿ ಕೊಡುವಂತ ಸಂಸ್ಕಾರ ಈ ನಾಡಿನೊಳಗೆ ಏನಂತ ತಿಳ್ಕೊಂಡ್ರೆ ಮೊದಲನೇ ಗುರು ತಾಯಿ. ಹೌದ್ರೆ? ಮೊದಲನೇ ಗುರು ತಾಯಿ. ನೀವು ಹೆಂಗ ಸಂಸ್ಕಾರ ಕೊಡ್ತಿದ್ ಮಕ್ಕಳು ಹಂಗ ಬೆಳಿತಾವ. ಮಗನ ಕರ್ಕೊಂಡು ತಾಯಿ ಜಾತ್ರೆಗೆ ಹೋದ್ಲಂತೆ, ಮಗನ ಕರ್ಕೊಂಡು ಜಾತ್ರೆಗೆ ಹೋದ್ಲಂತ ಹೋಗೋದ್ರ.